ಏನ್ರಿ ಇದು, ಲವ್ ಫುಲ್ ನನ್ ಕೈಗೆ ಕೊಟ್ರಿ?
ಇದು ನನ್ ಪ್ರೀತಿ.
ಹಾಗಾದ್ರೆ ನೀವು thank you, thank you, thank you Pooja.
ಹಾ, ಇಷ್ಟೋ ತನಕ ಪೂಜಾ ಅವರೇ ಅಂತ ಇದ್ರಿ, ಈಗ ಪೂಜಾನಾ? ಇರ್ಲಿ ಬಿಡಿ, ಬನ್ನಿ ಕೇಕ್ ಕಟ್ ಮಾಡಿ.
ಸಾರಿ ಸಾರಿ, ಖುಷಿನಾಗ ಮಾಡ್ಬಿಟ್ಟೆ.
ರೋಹಿಣಿ ಅವರೇ, ಇದೇನಿದು ನೀವು ದೋಸೆ ಮಾಡ್ಕೋತಿದ್ದೀರಾ? ಮಾಡ್ಕೊಳ್ಳೋ ಹಾಗೆ ಮಾಡಿದೀರಲ್ಲ, ನನಗೇನ್ ಬೇಕೋ ಅದನ್ನ ನಾನೇ ಬೇಯಿಸ್ಕೊಂಡು ತಿನ್ಬೇಕಂತೆ ಅತ್ತೆ ಆರ್ಡರು. ನೀವ್ ಈ ಕಡೆ ಬನ್ನಿ, ನಾನು ಮಾಡ್ಕೊಡ್ತೀನಿ. ಬೇಕಾಗಿಲ್ಲ. ಯಾಕೆ ಹೇಳಿ? ಇದನ್ನು ನೀವು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ನೀವು ಗಂಡ ಹೆಂಡತಿ ಸೇರ್ಕೊಂಡು ಅತ್ತೆ ಮಾವಂಗ ಅದನ್ನ ತೋರಿಸಿ ನನಗೆ ಕೊಡ್ತೀರಾ? ಅಲ್ಲ ರೋಹಿಣಿ ಅವರೇ, ಸಂತೋಷ ಆಗ್ತಿರ್ಬೇಕಲ್ವಾ ನಿಮ್ಗೆ? ಹಾ, ಒಬ್ಳು ಕಷ್ಟ ಪಡ್ತಿರೋದನ್ನ ನೋಡಿ ತುಂಬಾ ಖುಷಿ ಆಗ್ತಿರ್ಬೇಕಲ್ವಾ? ಏನಿದು ಅಮೋಘವಾಗಿ ಅತಿ ಸುಂದರವಾದ ಚಿಟ್ಟ ದೋಸೆ ಮಾಡ್ತಿದ್ದೀರಾ ರೋಹಿಣಿ ಅವರೇ. ರೋಹಿಣಿ ಅವರೇ, ನಿಮ್ಮನ್ನ ನೋಡಿದ್ರೆ ಏನ್ ಅನಿಸ್ತಿದೆ ಗೊತ್ತಾ? ಟರ್ಮ್ ಮುಗಿಯಕ್ಕಿಂತ ಮುಂಚೆ ಪದವಿ ಕಳ್ಕೊಂಡಿರೋ ಒಂದು ಮಂತ್ರಿ ವಿಧಾನಸೌಧದ ಮುಂದೆ ನಿಂತಿರೋ ಕಾಣ್ತಿದ್ರ. ಅಯ್ಯೋ, ಹೇಗಿದ್ರಿ, ಹೇಗಾಗೋಗಿದ್ದೀರಾ ರೋಹಿಣಿ ಅವರೇ ನೀವು? ಫೇವ್ರೆಟ್ ಸೊಸೆ, Malaysian breed, born with golden spoon ಅಂತೆಲ್ಲ ಹೊಗಳಿಸ್ಕೊತಿದ್ದವ್ರು ನೀವು ಈಗ ಅವಮಾನ ಮಾಡಿಸ್ಕೊಂಡು ಒಂದ್ ಮೂಲೆ ಕೂತಿದ್ದೀರಾ. ನಗ್ತೀರಾ? ನಗಿ, ಹೊಟ್ಟೆ ಹುಣ್ಣಾಗೋಷ್ಟು ನಗಿ. ಒಬ್ರಿಗೆ ಅವಮಾನ ಆಗ್ತಿರೋದನ್ನ ನೋಡಿ ತುಂಬಾ ಸಂತೋಷ ಆಗ್ತಿರ್ಬೇಕಲ್ವಾ ನಿಮ್ಗೆ? ಓ ಹಲೋ, ಎಕ್ಸ್ಕ್ಯೂಸ್ ಮೀ, ಈ ಕಾಮನ್ ಸೆನ್ಸ್ ನೀವು ಸುಳ್ಳು ಹೇಳಕ್ಕಿಂತ ಮುಂಚೆ ನಿಮಗೆ ಇರ್ಬೇಕಿತ್ತು. ಕನ್ನಡಿಯಲ್ಲಿ ಈ ದೋಸೆ ಹಿಟ್ಟನ್ನ ತೋರಿಸಿ ಇದೇ ಚಂದ್ರ ಅಂತ ಪ್ರೂವ್ ಮಾಡಕ್ ಹೊರಟಿರಿ. ಆಗ್ಬೇಕಿತ್ತಿದಲ್ಲ ನಿಮ್ಗೆ. ಅತ್ತೆ ನಿಮ್ಗೆ ಏಟ್ ಕೊಡ್ಬೇಕಾದ್ರೆ ನಮ್ ಯಾರಿಗೂ ಅಯ್ಯೋ ಪಾಪ ಅಂತ ಅನಿಸೇ ಇಲ್ಲ. ಇನ್ಫ್ಯಾಕ್ಟ್ ಇವ್ರು ಯಾಕೆ ಇಷ್ಟೊಂದು ಸುಳ್ಳು ಹೇಳೋದು ಅಂತ ನಾವ್ ಯೋಚನೆ ಮಾಡ್ತಿದ್ವಿ ಗೊತ್ತಾ? ಅಂಡ್ ಆಲ್ಸೋ ಸೂರ್ಯ ಅವ್ರು ಹೇಳ್ತಾ ಇದ್ರು ಇನ್ನೂ ತುಂಬಾ ಸುಳ್ಳು ಹೇಳಿದೀರಾ ಅಂತ. ಅದೇನೋ ಮನೋಜ್ ಅವರು ಮುಂಚೆ ನನ್ಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದವರು ಸಡನ್ ಆಗಿ ರೋಹಿಣಿ ನನಗೆ ಮುಂಚಿತವಾಗಿ ಎಲ್ಲ ಹೇಳ್ಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ದಾರೆ. ಮಕ್ಕಳು ಮಕ್ಕಳು ಮಾಡೋ ಅಂತ ಮಿಸ್ಟೇಕ್ಸ್ ಹೋಗಿ ಹೋಗಿ ನೀವು ಮಾಡಿದಿರಲ್ಲ. ವಿಧಿ ನೋಡಿ ಹೇಗೆ ನಿಮಗ್ ಕೈ ಕೊಟ್ಟಿದೆ ಅಂತ. ಛಾಯಾ ಅವರು ಸೂರ್ಯ ಅವ್ರ ಕೈಗೆ ಸಿಕ್ಕಾಕೊಂಡ್ರು, ಮೇಕೆ ಮಂಜಣ್ಣ ಕೂಡ ಅವ್ರ ಕೈಗೆ ಸಿಕ್ಕಾಕೊಂಡ್ರು. ಒಟ್ನಲ್ಲಿ ನಿಮ್ ಗತಿ ಅದೋ ಗತಿ ಆಗೋಗಿದೆ. ಅವ್ರಾಗೆ ಸಿಕ್ಬಿಡ್ಲಿಲ್ಲ ಶ್ರುತಿ, ಇವ್ರೇ ನನ್ನ ಹಿಂದೆ ಬಿದ್ದಿದ್ದು. ಬೇಕು ಅಂತ ಒಂದ್ ಹೆಣ್ಣಿನ ಜೀವನದಲ್ಲಿ ಆಟ ಆಡ್ಬಿಟ್ರು. ಇದಕ್ಕೆಲ್ಲ ಆಪೋಸಿಟ್ ರಿಯಾಕ್ಷನ್ ಇರುತ್ತೆ ಅನ್ನೋದೇ ಮರ್ತು ಬಿಟ್ಟಿದ್ದಾರೆ ಈ ಗಂಡ ಹೆಂಡತಿ. ಹೇಗೆ ನಾವ್ಯಾಕೆ ನಿನ್ನಿಂದ ಬೀಳ್ಬೇಕು? ಅಲ್ಲ, ಛಾಯಾ ಅವ್ರ ಪರಿಚಯ ನಮ್ಗೆ ಹೇಗಿತ್ತು? ಛಾಯಾ ಅವರೇ ಕ್ಯಾಬ್ ಬುಕ್ ಮಾಡ್ಕೊಂಡು ನಮ್ ಹಿಂದೆ ಬಂದಿದ್ದು, ಆಮೇಲೆ ಕರ್ನಾಟಕ ಕೊಟ್ಟಿದ್ದು, ಸಿಕ್ ಬಿದ್ದಿದ್ದು. ಆಮೇಲೆ ಆ ದಿನಕ್ಕೆ ದಿನೇಶ ಮೇಕೆ ಮಂಜಣ್ಣ ಏನ ಅವ್ರೆ, ಅವ್ರು ನೀವಿದ್ದ ಜಾಗದಲ್ಲೇ ಇದ್ದಿದ್ದು, ನಿಮ್ ಕಣ್ಣಿಗ್ ಬೀಳ್ದೆ ನಮ್ ಕಣ್ಣಿಗ್ ಬಿದ್ರು. ಅಲ್ಲ, ಅದ್ರಲ್ಲಿ ನಮ್ ತಪ್ಪೇನಿದೆ ಅಂತ. ಅಂಡ್ ಆಲ್ಸೋ ರೋಹಿಣಿ ಅವರೇ, ನೀವೇ ಅವ್ರನ್ನ ಮನೆ ಕರ್ಕೊಂಬಂದು ಇಂಟ್ರೊಡ್ಯೂಸ್ ಮಾಡಿದ್ದು. ಅವ್ರ ಅಡಿಗೆ ಭಟ್ಟನ್ ತರ ಓಡಾಡ್ತಿದ್ರೆ ಹೇಗೆ ಹೇಳಿ? ಒಟ್ನಲ್ಲಿ ವಿಧಿ ಲೆಕ್ಕ ಪಕ್ಕ ಇತ್ತು ನೋಡಿ. ನೀವ್ ಮಾಡಿದ ಮೋಸಕ್ಕೆ ದಂಡ ಸರಿಯಾಗಿ ತೆತ್ತಿದ್ದೀರಾ.
ವಿಧಿ ಯಾರ್ದೋ ಒಬ್ರು ಜೀವನದಲ್ಲಿ ಮಾತ್ರ ಇರಲ್ಲ ಶ್ರುತಿ. ಇವತ್ತು ನನ್ನನ್ ನೋಡಿ ನಗ್ತಿರೋರು ನಾಳೆ ಬಾಯಿ ಮೇಲೆ ಬೆರಳಿಟ್ಕೊಳ್ಳೋ ಹಾಗೆ ಬದುಕಿ ತೋರಿಸ್ತೀನಿ, ಬೆಳಿತೀನಿ. ನ್ಯಾಯವಾಗಿ ನಿಷ್ಠೆಯಿಂದ ಬೆಳೆದು ತೋರ್ಸಿದ್ರೆ ಮೊದ್ಲು ಸಂತೋಷ ಪಟ್ಟಿದ್ದೆ ನಾವು ರೋಹಿಣಿಯವರೇ. ಇನ್ನೊಬ್ರು ದುಡ್ಡು ತಿಂದು ಇನ್ನೊಬ್ರು ಮೋಸ ಮಾಡಿ ಬದುಕ್ಬೇಡಿ ಅಷ್ಟೇ. ಖಡಕ್ ಖಡಕ್ ದೋಸೆ. ಶ್ರುತಿ, ಅಲ್ಲ, ಆದ್ರೂ ಹೀಗ್ ನೇರ್ ನೇರವಾಗಿ ಅವಮಾನ ಮಾಡೋದ್ ಸರಿನಾ? ಸರಿನೇ. ನಿಮ್ಗ್ ಗೊತ್ತಾ ಅವ್ರ ಅತ್ತೆ ಹತ್ರ ನಿಮ್ ಬಗ್ಗೆ ಹೇಗೆಲ್ಲ ಮಾತಾಡ್ತಾರೆ ಅಂತ? ಬೆಂಕಿ ಹಚ್ಚೋರ್ಗೆ ಬಿಸಿಯಿಂದ ಹೆದ್ರೋದು ಏನ್ ಚೆನ್ನಾಗಿರತ್ತೆ ಹೇಳಿ? ಅದಕ್ಕೆ ಸಸ್ವರ್ಯ ಕೊಟ್ಟೆ. ಮನೋಜ್, ನಿದ್ದೆ ಮಾಡಿಲ್ಲ, ಯಾಕಿನ್ನೂ ಎದ್ದೇ ಇದ್ದೀರಾ? ಯಾಕ್ ಮನೋಜ್? ಮನೋಜ್ ನಿದ್ದೆ ಮಾಡಿಲ್ಲ, ಯಾಕಿನ್ನೂ ಎದ್ದೇ ಇದ್ದೀರಾ? ಯಾಕ್ ಮನೋಜ್? ಮನೋಜ್
ಎಲ್ಲಿಗೆ ಹೋಗ್ತಿದ್ಯಾ?
ಮಲಗದ್ ಬೇಡವ ನಾನು?
ಅದಕ್ಕೆ ಚಾಪೆ ದಿಪ್ಪೆಲ್ಲ ಇಟ್ಕೊಂಡು ಎಲ್ಲಿಗೆ ಹೋಗ್ತಿದ್ಯಾ?
ನಾನು ಮಲಗನ ಅಂತ ಹೋಗ್ತಿದ್ದೀನಿ.
ನನ್ನ ಯಾಕೆ? ಓ, ಹಾಸಿಗೆ ತ್ಯಾಗ ಮಾಡ್ತಿದ್ಯಾ? ಮಲೇಷಿಯನ್ ರಾಣಿ ಸುಖ ಸುಪ್ಪತ್ತಿಗೆ ಮೇಲೆ ಮಲ್ಕೊಳ್ಳಿ ಅಂತ ಅವಳಿಗೆ ಹಾಸಿಗೆ ತ್ಯಾಗ ಮಾಡಿ ನೀನ್ ಲಾನಲ್ಲಿ ಹೋಗಿ ಮಲ್ಕೋತಿದ್ಯಾ? ಏನು ಬೇಕಾಗಿಲ್ಲ, ನೀನ್ ಹೋಗಿ ಹಾಸಿಗೆ ಮೇಲೆ ಮಲ್ಕೋ, ಅವಳು ಕೆಳಗಡೆ ಮಲ್ಕೊಳ್ಳಿ.
ಏಳುಕುಂಡಲವಾಡ ವೆಂಕಟರಮಣ ಮನೋಜ ಮನೋಜ. ಹೂವು ಬಳ್ಳಿಯ ನಡುವೆ ಕರುಳ ಬಳ್ಳಿಯ ಪ್ರವೇಶವಾಗಿ ಕ್ರಮ ಕೈಗೊಳ್ಳುತ್ತಿದೆ. ಹೂವಿಗೆ ಬಳ್ಳಿಯ ಆಸರೆ ಇಲ್ಲ, ಬಳ್ಳಿಗೆ ಹೂವೇ ಇಲ್ಲ.
ಕೊಡು ಸೂರ್ಯ, ಸುಮ್ಮನೆ ಇದ್ಬಿಟ್ರೆ ಸರಿ. ಈಗ
ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿಂತೀರಾ, ಪ್ರೀತಿಲಿ ಗೆಲ್ತೀರಾ.
ಮನೋಜ, ನೀನ್ ನಿಮ್ ಮನೆ ಮಹಾರಾಜ ಕಣೋ. ಅಲ್ಲ, ನೀನು ಒಂದ್ ದಿನಕ್ಕೂ ನನ್ ನೆಲ ಮೇಲೆ ಮಲ್ಕಕ್ ಬಿಟ್ಟಿಲ್ಲ ಕಣೋ. ಈಗ ನೋಡಿದ್ರೆ ನೀನು ಹೋಗಿ ಹುಲ್ ಮೇಲೆ ಮಲ್ಕೋತೀನಿ ಅಂತ ಹೇಳ್ತಿದ್ಯಲ್ಲ, ನನ್ ಹೊಟ್ಟೆ ಉರಿಯಲ್ವೇನೋ? ಅಲ್ಲ, ಹೊರಗಡೆ ಚಳಿ ಬೇರೆ, ಹಾವು ಚೇಳು ಕಚ್ಬಿಟ್ರೆ ನಿನ್ ಗತಿ ಯಾರು? ನನ್ ಹೊಟ್ಟೆ ಉರ್ದೋಗಲ್ವೇನೋ? ಮನೋಜ, ನಿನಗ್ ಜ್ವರ ಗಿರ ಬಂದ್ರೆ ನೋಡೋದು ಯಾರು? ಏ, ಅವಳು ಬಾರಿ ಕೋಟ್ಯಾಧಿಪತಿ ಮಗಳು, ಲಕ್ಪತಿ ಪೇಟ ನೋಡೋಳು. ನೋಟಂಕಿ ನೋಡ್ದೆ ನಾಲಾಯಕ್ ನಾಕಾರಿಗೆ ನೆಲದ ಮೇಲೆ ಮಲ್ಗಕ್ಕಾಗಲ್ವೇನೋ? ಮನೋಜ, ಹೋಗಿ ದಿಂಬು ಚಾಪೆನ ಅವಳ ಮುಖದ ಮೇಲೆ ಬಿಸಾಕು, ಅವಳು ಕೆಳಗಡೆ ಮಲ್ಕೊಳ್ಳಿ, ನೀನ್ ಹೋಗಿ ಮೇಲ್ ಮಲ್ಕೊಳ ಹೋಗ. ಹಾಯ್, ನಿನಗೆ ಕಣೋ ಹೇಳ್ತಿರೋದು, ನನ್ ಮಾತೆ ಕಿವಿಗೆ ಬೀಳ್ತಿಲ್ಲ ನಿನ್ಗೆ. ಹೋಗ ಹೋಗಿ ಮಲ್ಕೊಳ್ಳೋ ಮೇಲೆ.
ಸರಿ.
ಅಯ್ಯೋ ಸರಿ ಅನ್ಬಿಟ್ಟು ಇನ್ನೂ ಇಲ್ಲೇ ನಿಂತಿದ್ಯಲ್ಲ, ಹೋಗೋ ಒಳಗೆ, ಒಳಗ್ ಹೋಗಿ ಮಂಚದ ಮೇಲೆ ಮಲ್ಕೋ ಹೋಗೋ.
ಯಾರೇ ಅದು ಈ ಹೊತ್ತಲ್ಲಿ ಕರಿ ನಾಯಿ ಬಡ್ಕೋತಾ ಇರೋದು?
ಪೂಜಾರಿ.
ರಿಸೀವ್ ಮಾಡು, ರಿಸೀವ್ ಮಾಡು, ವಾಂಚ್ ಬಿಸಾಕ್ಬಿಡ್ತೀನಿ ಅಂತ ಹೇಳು ಹುಡುಗೆ.
ಯಾಕ್ರಿ?
ಆಯ್ ಮೋಸ್ಕಾತಿ ಫ್ರೆಂಡು, ಅನ್ಯಾಯ ತುಂಡದು. ಏಯ್, ಈ ಹೊತ್ತಲ್ಲಿ ಅವಳು ಯಾಕೆ ಫೋನ್ ಮಾಡ್ತಾರೆ ನಿಂಗೆ?
ನನ್ಗೇನ್ರಿ ಗೊತ್ತು, ಕೇಳಿ ನೋಡ್ತೀನಿ ರೀ.
ಹಾ ಕೇಳು, ನೋಡ್ಬೇಡ.
ಹಲೋ
ಹಲೋ ಮೀನವ್ರೆ, ಸಾರಿ ತೊಂದ್ರೆ ಆಯ್ತಾ? ಹಾಗೇನಿಲ್ಲ. ಊಟ ಆಯ್ತಾ?
ಮನ್ಸೇ ಇಲ್ಲ ಮೀನಾ ಅವ್ರೆ.
ಯಾಕೆ?
ಮನ್ಸು ಮಾರಾಟ ಆಗೋಗಿದ್ಯೇನೋ ಅನ್ನಿಸ್ತಾ ಇದೆ.
ಅಂದ್ರೆ?
ಅಂದ್ರೆ ಸಂತೋಷ್ ಅವ್ರ ಪ್ರೀತಿನ ಒಪ್ಕೊಂಡ್ಬಿಟ್ಟೆ.
ಓಹೋ, ಮೇಡಮ್ ಅವರು ಲವಲ್ ಬಿದ್ದಾಯ್ತು.
ಏಯ್, ಏನ್ ಹೇಳ್ದ ನೋವು ಅನ್ಕೊಂಡು ಲವ್ ಟ್ರೈನಿಂಗ್ ಸ್ಕೂಲ್ ನಡೆಸ್ತಾ ಇದೀಯ ನೀನು?
ಸುಮ್ಮನೆ ಕುತ್ಕೊಳ್ರಿ. ಕೊಂಡಿದ್ದೇನೋ ಆಯ್ತು, ಆದ್ರೆ ಮುಂದೆ ಏನ್ ಮಾಡ್ಲಿ ಅಂತ ಕೇಳಕ್ ಫೋನ್ ಮಾಡ್ದೆ. ಅಯ್ಯೋ, ಇದೊಳ್ಳೆ ಚೆನ್ನಾಗೈತಲ್ಲ, ಒಬ್ರನ್ನೊಬ್ರು ಇಷ್ಟಪಡ್ತಿದ್ದೀರಾ ಅಂದ್ಮೇಲೆ ಮದ್ವೆ ಆಗ್ಬಿಡಿ. ಅಯ್ಯೋ, ಅವ್ನ್ ಹೇಗೋ ಏನೋ, ಮದ್ವೆ ಆಗ್ಬಿಟ್ರೆ ಕಷ್ಟ ಆಗಲ್ವಾ? ಅಲ್ಲ ಪೂಜಾ ಅವ್ರೆ, ಮನ್ಸ್ ಕೊಟ್ಟಿದೀನಿ ಅಂತ ಹೇಳಿದ್ಮೇಲೆ ಮದ್ವೆ ಆಗೋದ್ರಲ್ಲಿ ತಪ್ಪೇನಿದೆ? ಅವ್ನ್ ಕೆಟ್ಟವನಾಗಿದ್ರೆ ಸ್ವಲ್ಪ ದಿನ ಅವ್ನ್ ಹೇಗೋ ಏನೋ ಅಂತ ನೋಡಿ ಆಮೇಲೆ ಮದ್ವೆ ಆಗೋದು ಒಳ್ಳೇದಲ್ವಾ? ಅನುಮಾನ ಇದ್ರೆ ನಂಬಾರ್ದು, ನಂಬದ್ಮೇಲೆ ಅನುಮಾನ ಪಡ್ಬಾರ್ದು. ಅಯ್ಯೋ, ಈ ಭೂಮಿ ಮೇಲೆ ಯಾರು ಪರಿಪೂರ್ಣರಲ್ಲ, ಸಣ್ಣ ಪುಟ್ಟ ಲೋಪಗಳು ಎಲ್ರಲ್ಲೂ ಇದ್ದೇ ಇರುತ್ತೆ. ಅಲ್ಲ ನಿಜಾನೇ, ಆದ್ರೆ ಇದು ಜೀವನಕ್ಕೆ ಸಂಬಂಧಪಟ್ಟಿರೋ ವಿಷಯ ಅಲ್ವಾ? ನಾನು ಏನ್ ಹೇಳ್ಬೇಕೋ ಅಷ್ಟ್ ಹೇಳಿದೀನಿ. ನಿಮ್ ಜೀವನದ ಬಗ್ಗೆ ನಿಮ್ ಕಾಳಜಿ ಇದ್ರೆ ನಿಮ್ ಬೇಕಾದ ತೀರ್ಮಾನ ತಗೋಬಹುದು. ಸರಿ ಆಯ್ತು, ಏನ್ ಮಾಡ್ಬೇಕು ಅನ್ನೋದನ್ನ ಯೋಚನೆ ಮಾಡಿ ಮತ್ತೆ ನಿಮ್ ಸಲಹೆ ಕೇಳೋದಿಕ್ಕೆ ಫೋನ್ ಮಾಡ್ತೀನಿ, ಓಕೆನಾ? ಸರಿ ಪೂಜಾ ಅವ್ರೆ, ಬಾಯ್. Bye and thanks. Hello hello Meenu ಅವ್ರೆ, ಇಲ್ಲಿಗೆ ನಿಮ್ ಕೆಲ್ಸ ಮುಗ್ದಿಲ್ಲ, ನಾನು ಅವಾಗವಾಗ ಫೋನ್ ಮಾಡಿ ನಿಮ್ ಹತ್ರ ಟಿಪ್ಸ್ ಕೇಳ್ತಾ ಇರ್ತೀನಿ. ಸರಿ, ಬಾಯ್.
ಏಯ್, ಏನೇ ಏನ್ ನಡೀತಾ ಇದೆ, ಏನ್ ನಡೆಸ್ತಾ ಇದೀಯ ನೀನು?
ಅಯ್ಯೋ, ನಾನೇನು ನಡ್ಸ್ತಿಲ್ಲ ರೀ, ಪಾಪ ಪೂಜಾ ಅವರು ಪ್ರೀತಿ ಮಾಡ್ತಿದ್ದಾರೆ, ಮುಂದೆ ಏನು ಹೇಗೆ ಅಂತ ಕೇಳ್ತಿದ್ರು ಅಷ್ಟೇ.
ಅದಕ್ಕೆ ತಾವೇನ್ ಹೇಳಿದ್ರು?
ಆ ತಾವ್ ಕೇಳಿಸ್ಕೊಳ್ಳಿಲ್ವೋ?
ನೋಡೇ, ತಿಳುವಳಿಕೆ ಇರೋದಾಗಿ ತಿಳಿ ಮಜ್ಜಿಗೆ ತರ ತಂಪೊತ್ತಲ್ಲಿ ತಿಳುವಳಿಕೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಂಬಿಡು. ಇವರೆಲ್ಲ ಒಂದೇ ಗ್ಯಾಂಗು. ಏಯ್, ಆ ಪೌಡ್ರಮ್ಮ ಮಾಡಿದ ನಾಟಕದಲ್ಲಿ ಇವಳು ಮುಖ್ಯ ಪಾತ್ರಧಾರಿ. ಅವಳು ಸ್ಟಮಕ್ ಬರ್ನಾಗೋಗ, ಅವಳು ಕತ್ತು ಹಂಗೆ ಟರ್ನಾಗೋಗ. ಏಯ್, ಅಂತವ್ರಿಗೆಲ್ಲ ಸಹಾಯ ಮಾಡಕ್ ಹೋಗಿ ನೀನು ಜಾಕ ಹಾಕಿಸ್ಕೋಬೇಡ ಕಣೆ, ಹೇಳ್ತಾ ಇದ್ದೀನಿ. ಹುಷಾರು ಕಂಬ ಸಾರು.
ಸುಮ್ನೆ ನೀವು ಶಾಪ್ಗಳನ್ನ ಹಾಕ್ಬೇಡಿ. ಅವ್ರು ಏನಾದ್ರೂ ಮಾಡ್ಲಿ, ಅವ್ರು ಹೇಗಾದ್ರೂ ಇರ್ಲಿ, ನಾನ್ ಕೆಟ್ಟದ್ ಮಾಡಲ್ಲ, ಕೆಟ್ಟವಳು ಆಗಲ್ಲ.
ಸಾಸಿವೆ ಡಬ್ಬದಲ್ಲಿರೋರ್ಗು ಮಾತ್ರ ಸಾಸಿವೆ ಕಣೆ. ಒಂದ್ ಕಿತ ಅದು ಸಾರಲ್ಲಿ ಬಿದ್ದೋದ್ಮೇಲೆ ಅದು ಸಾರಂತಾನೆ ಅನ್ನಿಸ್ಕೊಳ್ಳೋದು, ಅದ್ರ ಐಡೆಂಟಿಟಿನೇ ಇರಕ್ಕಿಲ್ಲ. ಗೆಪ್ತಿಲಿ ಇಟ್ಕೋ. ಅವಳು ಮಾಡಿರೋ ಮೋಸ, ಆಡಿರೋ ನಾಟಕಗಳೆಲ್ಲ ತಲೆಯಲ್ಲಿ ಇಟ್ಕೊಂಡು ತೀರ್ಮಾನ ತಗೊಳ್ಳೆ.
ಸೇಟ್ ಸಾಧ್ಸಕ್ಕೆ, ರೌಡಿಸಂ ಮಾಡೋದಕ್ಕೆ ನಾನ್ ನೀವಲ್ಲ.
ಇದು ಬೇಕಾಗಿತ್ತು, ಇದು ಬೇಕಾಗಿತ್ತು ನಮಕ ಅನ್ನಿಸ್ಕೋಬೇಕಾಗಿತ್ತು. ಆಯ್ತು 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 ಆಯ್ತು.
ಅಯ್ಯೋ, ಬಾಯ್ ತಪ್ಪಿ ಏನೋ ಅಂದ್ಬಿಟ್ಟೆ. ಇವಾಗ ಹೆಂಗಪ್ಪ ಇವಳನ್ನ ಸಮಾಧಾನ ಮಾಡೋದು?
ನಾವು ರೌಡಿಗಳು, ನಾವು ಪೊರ್ಕಿಗಳು. ಆಯ್ತಾಯ್ತು ನಮ್ ಕಾಸು ಸಿಗ್ಗು, ನಾವು ಮಾತಾಡಕ್ಕಿದ್ರ
ರೀ. ರೀ.
ಇಲ್ಲ ಬಿಡು ಬಿಡು ಒಂದೇ.
ಹೌದಾ?
ಹೌದು. ಹಂಗ ಮಾಡ್ಬೇಡ, ನಾನೇ ಆಮೇಲೆ ಅಯ್ಯ ನೀನು ಸುಮ್ಮನೆ ಕೇಳುವ.
ಸಮಾಧಾನ ಆಯ್ತಾ?
ಸಮಾಧಾನ ಅಲ್ಲ, ಸುಸ್ತಾಯ್ತು.
ಏನೋ ಗೊತ್ತಿಲ್ದಲ್ಲ ಅಂದ್ಬಿಟ್ಟೆ. ಆಯ್ತು, ಈಗ ನಿಮ್ ಕೋಪ ಕಮ್ಮಿ ಆಗ್ಬೇಕಂದ್ರೆ ನಾನು ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
Before
ಏನ್ ಮಾಡ್ಬೇಕು? ಹಾ, ರೀಲ್ಸ್ ಮಾಡ್ಬೇಕು.
ರೀಲ್ಸಾ?
ಹೌದು. ಏ, ಅದೇನೋ ಎಲ್ರು ಮಾಡ್ತಾರಲ್ಲೇ, ನಾವು ಮಾಡೋಣ ಕಣೆ, ಯಾವತ್ತೂ ಮಾಡಿಲ್ಲ. ಏಯ್ ನೋಡು, ನೀನು ಹ್ಞೂ ಅಂದ್ರೆ ಮನ್ನಿಪೇನು, ಇಲ್ವಾ ನೋ ಮನ್ನಿಪು ನೋ ಕ್ಷಮಾಪು ಅಷ್ಟೇ.
ಇಲ್ಲ, ನನ್ಗದೆಲ್ಲ ಮಾಡಕ್ ಬರಲ್ಲ.
ಏ ಬರುತ್ತೆ, ಮನಸ್ ಮಾಡ್ಬೇಕು, ಯೋಚನೆ ಮಾಡಿ ನೋಡೆ ಮೀನಮ್ಮ.
ಸರಿ.
ಮಾಡೋಣ ಬಾ. ಹೇಳ. ಹಾ, ಮಾಡೋಣ ಬಾ, ಮಾಡೋಣ. ಹಾ
ಇಲ್ಲಿ ಇಟ್ಟಿರ್ತೀನಿ ಫೋನು.
ಹಾ, ಈಗ ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು?
3 ಹಿಂಗೆ ಹಿಂಗೆ.
ಹಿಂಗೆ. ಹಾ, ತಗೋ ತಗೋ, ಹೆಂಗಿದೆ ನೋಡೋಣ.
ಪಕ್ಕದ ಒಂದಿದೆ.
ಮಜಬೂತ್ ಆಗಿದೆ ಕಣೆ. ಇವಾಗ ಇದನ್ನ ಏನ್ ಮಾಡೋದು?
ಇನ್ನೇನ್ ಮಾಡೋಣ, ಪೋಸ್ಟ್ ಮಾಡೋಣ.
ಓ, ಪೋಸ್ಟ್ ಮಾಡಕ್ಕೆ ಪೋಸ್ಟ್ ಬಾಕ್ಸ್ ಹತ್ರ ಹೋಗ್ಬೇಕಾ?
ಪೋಸ್ಟ್ ಬಾಕ್ಸ್ ಹತ್ರ ಯಾರಾದ್ರೂ ಹಾಕ್ತಾರೇನ್ರಿ?
ಯಾಕಲ್ಲ, ಸುಮ್ನೆ ನಿನಗೆ ಗೊತ್ತಿದೆ ಅಲ್ವಾ ಅಂತ ಕೇಳಿದೆ ಅಷ್ಟೇ.
ನನಗೆ ಅಷ್ಟೊಂದ್ ದಡ್ಡಿನ?
ನೀನ್ ದಡ್ಡಿ ಅಲ್ಲ ಕಣೆ ಮೀನಮ್ಮ, ನಿನ್ನನ್ನ ದಡ್ಡಿ ಅನ್ನೋರು ಶತದಡ್ರು. ನೀನು ಬುದ್ಧಿಲಿ ಸರಸ್ವತಿ, ಹಠ ಹಿಡಿದ್ರೆ ಪಾರ್ವತಿ, ಸೌಂದರ್ಯದಲ್ಲಿ ನೀನು ಲಕ್ಷ್ಮಿ, ಕಪಟಿಗಳ ನಡುವೆ ಕಪಟ ನಾಟಕ ಸೂತ್ರಧಾರಿ ಕಳಿಸಿರೋ ಕರ್ಪೂರದ ಬೊಂಬೆ ಕಣೆ ನೀನು. ಲೇ ಮೀನಮ್ಮ, ಈ ಪೆದ್ನನ್ ಮಗನ್ ಕೈ ಹಿಡಿದಿರೋ ಮುದ್ದು ಕೈಗಳು ಕಣೆ ನಿಂಗೆ. ಹೇಳಿ, ಆ ಕೈಗಳಿಂದ ವಿಡಿಯೋನ ಪೋಸ್ಟ್ ಮಾಡ್ಬಿಡೋದ್ನಾಗೆ ಪೋಸ್ಟ್ ಮಾಡಿದ್ರೆ ಎಷ್ಟು ಲೈಕ್ಸ್ ಬರ್ತದೋ, ಎಷ್ಟು ಕಾಮೆಂಟ್ಸ್ ಬರ್ತದೋ, ಎಷ್ಟು ವ್ಯೂಸ್ ಬರ್ತದೋ. ಆ ಶಿವನೇ ಬಲ್ಲ. ನಾಳೆ ಬೆಳಿಗ್ಗೆ ವಾತ್ವಾತಾರೆ ಹೇಳ್ತಿದ್ದಂಗೆ ಇಬ್ರು ಸ್ಟಾರ್ಗಳಾಗ್ಬಿಡೋಣ.
ಇದು ನಮ್ ಮೊದಲನೇ ಸಲ ವಿಡಿಯೋ ಮಾಡಿರೋದು, ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ದೇವ್ರಿಗೆ ಕೈ ಮುಗ್ದು ಆಮೇಲೆ ಪೋಸ್ಟ್ ಮಾಡೋಣ.
ಯಾಕೆ ಎಲ್ಲದಕ್ಕೂ ದೇವತೆ ಹೇಳ್ಕೊಂಡ್ ಬರ್ತೀಯ? ಬಿಟ್ಬಿಡೆ. ಆ ಡಿಂಗ್ರಿ ಗುಂಗ್ರಿ ಜೀವನ ಗುತ್ತಿಗೆ ತಗೊಂಡಿದ್ದಾನೆ ದೇವ್ರು, ಅವನಿಗೆ ಮಾಡೋದಕ್ಕೆ ಬೇಜಾನ್ ಕೆಲ್ಸಗಳಿರುತ್ತೆ, ಅವ್ರನ್ನ ನೋಡ್ಕೊಳ್ಳಿ ಬಿಡು.
ದೇವ್ರ ಎಲ್ರನ್ನೂ ನೋಡ್ಕೊಂತಾನೆ.
ನಾನೊಬ್ಬನ್ ಬಿಟ್ಟು.
ರೀ
ಹ್ಞೂ, ಮತ್ತೆ ಇನ್ನೇನು, ಈ ನನ್ನ ಮಗನ ನನ್ನ ಕೈಲಿ ಮೇಂಟೈನ್ ಮಾಡಕ್ಕಾಗಲ್ಲ ಶಿವ ಅಂತ ಆ ಶಿವನೇ ಈ ಶಿವಾತ್ಮಿಕೆ ನನ್ನ ಜೀವನದಲ್ಲಿ ಕಳಿಸಿದ್ದಾನೆ. ಮೀನಾ, ನೀನು ನನ್ನನ್ನ ಚೆನ್ನಾಗಿ ನೋಡ್ಕೊಳ್ಳೋಷ್ಟು ಆ ದೇವ್ರು ಕೂಡ ನೋಡ್ಕೊಡಲ್ಲ. ಅದೇ ಮೀನಾ, ಒಂದ್ ಮಾತಾಡಲ್ಲ, ಮುನ್ಸ್ಕೋಬಾರ್ದು.
ಇಲ್ಲ ಹೇಳಿ.
ಅದು ಅದು I love you.
So ಒಂದ್ ಲೋಟ ಕಾಫಿ ಮಾಡ್ಕೊಂಬರಕ್ಕೆ ಅದ್ ಎಷ್ಟೊತ್ತು ಮಾಡ್ತಾಳೇನೋ. ಏ ಮೀನಾ, ಕಾಫಿ ರೆಡಿ ಆಗಿಲ್ವೇನೆ?
ಅಯ್ಯೋ, ಇಷ್ಟು ದೂರ ಯಾರ ಹೋಗ್ತಾರ?
ಯಾಕ್ ಮುಟ್ಟದೆ? ಮುಟ್ಟಿದ ಕೈ ಫ್ರಾಕ್ಚರ್ ಆಗೋಗುತ್ತೆ ಗುಂಗ್ರೆ. ನಾನು ವಸ್ತು ಯಾವ್ದು ಮುಟ್ಬಾರ್ದು ಅಂತ ಹೇಳಿಲ್ವಾ ನಿನ್ಗೆ? ಮತ್ತೆ ಯಾಕೆ ಬಂದ್ ಮುಟ್ಟಿದ್ದು? ಹೋಗೆ ಹೋಗಿ ನಾಲ್ಕಲ್ಲಿ ದೂರ ನಿಂತ್ಕೊ ಹೋಗು. ಓ ಓ, ಎಷ್ಟ್ ಹೇಳಿದ್ರು ಅರ್ಥ ಆಗಲ್ಲ ಈ ಜನ್ಮಕ್ಕೆ. ಏ ಮೀನಾ, ನನ್ ಫೋನ್ ಎತ್ಕೊಡು.
ಹಲೋ ಊರ್ಮಿಳಾ, ಹೇಗಿದ್ಯಮ್ಮ?
ಸೂಪರ್ ಅತ್ತೆ, ನೀವ್ ಹೇಗಿದ್ದೀರಾ?
ನನಗೇನ್ ಬಿಡಮ್ಮ, ಇಷ್ಟು ವರ್ಷ ಚೆನ್ನಾಗೇ ಇದ್ದೆ. ಆದ್ರೆ ಈಗೊಂದ್ 5-6 ದಿನದಿಂದ ಶನಿ ರಾಹು ಕೇತು ಎಲ್ಲ ಬಂದು ಒಕ್ಕರ್ಸ್ಕೊಂಡ್ಬಿಟ್ಟಿದೆ. ಅಯ್ಯೋ ಯಾಕೆ ಹೇಳ್ತೀಯ, ಕಾಟ ತುಂಬಾ ಜಾಸ್ತಿ ಆಗೋಗಿದೆ.
ಒಂದ್ ಗ್ರಹ ಶಾಂತಿ ಮಾಡ್ಸೋದಲ್ವಾ?
ಇಲ್ಲಿ ಶಾಂತಿನೇ ಪೂಜೆ ಮಾಡ್ತಿರೋದು, ಗ್ರಹಗಳಿಗೆ ಗ್ರಹಚಾರ ಬಿಡಿಸೋ ಪೂಜೆ.
ಸಕ್ಕರೆ ಬನ್ಕೆಯಲ್ಲಿ ಸಿಕ್ಕಾಕೊಂಡ್ರೆ ಗ್ರಹಗಳು ಬದುಕೋದುಂಟೆ. ಅದೇ ಈ ಸೋದ್ರ ಸೊಸೆ ಕಾಲ್ ಮಾಡೋವರೆಗೂ ನಿಮಗ್ ನನ್ ನೆನ್ಪೇ ಆಗ್ಲಿಲ್ಲ ಅಲ್ವಾ?
ಅಯ್ಯಯ್ಯೋ, ನಿನ್ನನ್ ಮರ್ಯಾದುಂಟೇನಮ್ಮ?
ಉಂಟೆ ಉಂಟೆ. 3 ಜನ ಮಕ್ಳು ಮದ್ವೆ ಮಾಡಿದ್ರಿ, ಒಬ್ರು ಮದ್ವೆಗಾದ್ರೂ ನನ್ನನ್ ಕರೆದ್ರಾ?
ಅಯ್ಯೋ, ಇನ್ನಿದ್ ಕತೆ ಯಾಕೆ ಹೇಳ್ತೀಯಮ್ಮ? ಮೂರನೇ ಒಂದ್ ಮದ್ವೆಗ್ ನನ್ನೇ ಕರೀಲಿಲ್ಲ. ಅದೇನೋ ಲವ್ ಅಂತೆ ಲವ್, ಅವ್ರವ್ರೇ ಮದುವೆ ಮಾಡ್ಕೊಂಡು ಒಂದು ವಾರ ಆದ್ಮೇಲೆ ಬಂದು ಅಕ್ಷತೆ ಹಾಕಿ ಅಂತ ಹೇಳಿದ್ರು. ಏನೇನೋ ಸಮಸ್ಯೆ ಕಣಮ್ಮ, ಅದಕ್ಕೆ ಕರೆಯಕ್ಕಾಗ್ಲಿಲ್ಲ.
ಆ ಸಮಸ್ಯೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಈಗಿಂದ ಈಗ್ಲೇ ನಮ್ಮನೆಗೆ ಮನೆಯವ್ರನ್ನೆಲ್ಲ ಕರ್ಕೊಂಡು ಹೊರಟು ಬಂದ್ಬಿಡಿ.
ಅನ್ನೀಗ ಏನಕ್ಕಮ್ಮ?
ನಮ್ ಪ್ರೆಸ್ಗೆ 100ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ನಾವು ಪಬ್ಲಿಷ್ ಮಾಡೋ ಪೇಪರು ಗ್ರ್ಯಾಂಡ್ ಆಗಿ ಸೇಲ್ ಆಗ್ತಿದೆ, ಅದ್ರಲ್ಲೂ ಮಾವ ಬರೀತಿರೋ ಕವನಗಳಿಂದ. ಹಾಗಾಗಿ ನೀವೆಲ್ಲರೂ ಮನೆಗೆ ಹೊರಟು ಬರ್ಲೇಬೇಕು.
ನೀವು ನಿಮ್ ಮನೆಯವರು ಅಂದ್ರೆ ನಾನು ನನ್ನ ಗಂಡ ಮಾತ್ರ ಬರೋದು, ಈ ರಾಹು ಕೇತುನೆಲ್ಲ ಕರ್ಕೊಂಬರಕ್ಕಾಗಲ್ಲ.
ಅಯ್ಯೋ ಅತ್ತೆ, ನಮ್ ಮನೇಲಿ ಒಂದ್ ಶನಿ ಇದೆ, ಅದ್ರ ಜೊತೆ ಆಟ ಆಡ್ಕೊಂಡಿರ್ತಾರೆ, ಪರವಾಗಿಲ್ಲ ಕರ್ಕೊಂಡ್ ಬನ್ನಿ.
ಅಯ್ಯೋ ಅದಂಗಲ್ಲ ಊರ್ಮಿಳಾ.
ಅತ್ತೆ, ನೀವು ಮಾವನ್ ಕೈಲಿ ಫೋನ್ ಕೊಡಿ.
ಇರು ಇರು, ಈಗ ಬಂದು ಕೊಡ್ತೀನಿ ಕೊಡ್ತೀನಿ ಇರೋದು.
ಹೇಳಮ್ಮ ಊರ್ಮಿಳಾ.
ಮಾವ, ನೀವು ಬರೀತಾ ಇರೋ ಕವನಗಳು ತುಂಬಾ ಫೇಮಸ್ ಆಗಿದೆ. ನಾನು ಅತ್ತೆಗೆ ಎಲ್ಲಾ ವಿಷಯ ಹೇಳಿದೀನಿ, ಹಾಗಾಗಿ ಎಲ್ರು ಮನೆಗೆ ಹೊರಟ್ ಬಂದ್ಬಿಡಿ.
ಸರಿನಮ್ಮ, ಎಲ್ಲರನ್ನೂ ಕರ್ಕೊಂಡ್ ಬರ್ತೀನಿ.
Thank you ಮಾವ, ಬಾಯ್.
ಅಯ್ಯೋ ರೀ, ಮುಖ ನೋಡಿದ್ರೆ ಹಂಗೆ ತಿವ್ದು ತಂತಿ ಮೇಲೆ ನೇತಾಕಾರ ಅನ್ಸುತ್ತೆ. ಇವನ್ನೆಲ್ಲ ಕರ್ಕೊಂಡು ಹೋಗ್ಬೇಕಾ ಅಲ್ಲಿಗೆ?
ನಾನೇನ್ ಬರಲ್ಲ ಬಿಡಿ ಅತ್ತೆ.
ಇಲ್ಲಮ್ಮ, ಎಲ್ರೂ ಹೋಗೋಣ.
ರೀ
ಶಾಂತಿ, ಎಲ್ರಿಗೂ ಒಂದ್ ಚೇಂಜ್ ಓವರ್ ಬೇಕಾಗಿದೆ. ಕಾಯಿಲೆ ಬಂದ್ ಮನುಷ್ಯ ನಾಲ್ಕು ಗೋಡೆಗಳ ಮಧ್ಯೆನೇ ಇದ್ರೆ ದೇಹದ ಆರೋಗ್ಯ ಮಾತ್ರ ಅಲ್ಲ, ಮನಸ್ಸಿನ ಆರೋಗ್ಯದಿಂದನೂ ಕುಗ್ಗೋಗ್ಬಿಡ್ತಾನೆ. ಹೊರಗೆ ಬರ್ಬೇಕು, ಸೂರ್ಯನ ಕಿರಣ ತಂಗಾಳಿ ಎಲ್ಲ ಸೋಕಿದ್ರೆ ಮನಸ್ಸು ಕೂಡ ಒಂದ್ ಪ್ರಫುಲ್ಲವಾಗುತ್ತೆ. ಸದ್ಯಕ್ಕೆ ನಮ್ಮನೆ ಪರಿಸ್ಥಿತಿನೂ ಹಾಗೆ ಹಾಳಾಗಿ ಹೋಗ್ಬಿಟ್ಟಿದೆ. ನಾವೆಲ್ಲರೂ ಊರುಗಳ ಮನೆಗೆ ಹೋಗಿದ್ ಬರೋಣ ಸುಮ್ಮನೆ.
ಪರ್ಫೆಕ್ಟ್ ಮಾವ. ರವಿ, ನನ್ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಬಿಡು, ಹೋಗು.
ಅಮ್ಮ ಮೀನಾ, ಸೂರ್ಯಂಗೆ ಫೋನ್ ಮಾಡಿ ಬರೋಕ್ ಹೇಳಮ್ಮ, ಅವನ್ ಬಟ್ಟೆ ಎಲ್ಲ ರೆಡಿ ಮಾಡ್ಕೊಡು.
ಮಾವ. ಸರಿ ಮಾವ.
ರೋಹಿಣಿ, ಮನೋಜ ಶೋರೂಮ್ ಹೋಗಿದ್ದಾನೆನಮ್ಮ, ಅವನ್ ಬಟ್ಟೆಗಳು ನೀನೇ ರೆಡಿ ಮಾಡು, ಅವನ್ನ ಡೈರೆಕ್ಟ್ ಅಲ್ಲಿಗೆ ಬರಕ್ ಹೇಳೋಣ.
ಮಾವ. ಹ್ಞೂ ಮಾವ.
ರೀ, ನನ್ ಫೋನ್ ಕೊಡಿ, ನಾನೇ ಬರಕ್ ಹೇಳ್ತೀನಿ, ಇವಳು ಏನ್ ಹೇಳಕ್ ಬೇಕಾಗಿಲ್ಲ.
ಏ ರಂಗನಾಯಕಿ, ನನ್ನ ಮಾತು ಕೇಳಿಸ್ಕೊ, ಅವನಲ್ಲಿಗೆ ಬರ್ತಾನೆ, ನೀನು ಹೊರಡು, ಎಲ್ಲ ಹೋಗಿದ್ ಬರೋಣಪ್ಪ.
ಹಲೋ,
ಇವ್ರನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದ್ರಿ?
ನೀವು ನಿನ್ನೆ ತಾನೇ ಕ್ಯಾಬಲ್ಲಿ ಹೇಳಿದ್ರಲ್ಲ, ಮನೆ ಬಾಡಿಗೆಗಿದೆ, ಯಾರಾದ್ರೂ ಇದ್ರೆ ಹೇಳಿ ಅಂತ. ಅವ್ರಿಗೆ ಜಾಗ ಇಲ್ಲ. ಯಾಕೆ ಅಷ್ಟೇ ಕೋಪ? ಸ್ವಲ್ಪ ನಿನ್ ಕನಿಕರ ತೋರಿಸ್ಬೇಕಪ್ಪ ಅವ್ರಿಗೆ. ಕರಾನೂ ಇಲ್ಲ ಹಸುನೂ ಇಲ್ಲ ದೊಡ್ಡವ್ರೆ.
ಹೋರಿಗಳು ಇವರು.
ಮುಚ್ಚೆ ಬಾಯಿ. ಮದ್ವೆ ಮನೆಗ್ ನುಗ್ಗಿ ಮದ್ವೆ ನಿಲ್ಸಿ ನನ್ ಜೀವನನೇ ಬೀದಿಗೆ ತಂದಿದ್ದೀರಾ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.